ನಂದಿ ಬೆಟ್ಟದ ತಪ್ಪಲು. ಸೊ ನಂದಿ ಬೆಟ್ಟ ಇದೆಯಲ್ಲ, ಅದರ ಬಸವಣ್ಣನ ಪಾದದ ತಪ್ಪಲು ಅಂತ ಹೇಳ್ಬೋದು. ಈ ಒಂದು ಪರಿಸರ ಸುಂದರವಾದ ಪರಿಸರ. ಇದಕ್ಕೆ ಇನ್ನೊಂದು ವಿಶೇಷವಾಗಿ ಇನ್ನೊಂದು ಕರೆಯೋದಂದ್ರೆ ಸತ್ಯ ಕ್ರೀಡಾ ಅಂತ ಸಂಸ್ಥೆ ಅಂತ ಕರೀತಾರೆ. ಇಲ್ಲಿ ಸಾಕಷ್ಟು ಕ್ರೀಡೆಗಳನ್ನ ಆಯೋಜನೆ ಮಾಡ್ತಾರೆ. ವಿಶೇಷವಾಗಿ ಕುದುರೆ ಸವಾರಿ ಇಲ್ಲಿ ಇಲ್ಲಿನ ವಿಶೇಷ. ಹಾಗೆ ಸುತ್ತಮುತ್ತಲು ಪರಿಸರಕ್ಕೆ ಹೋಗ್ಲಿಕ್ಕೆ ಇನ್ನೊಂದು ವಿಶೇಷ ಅಂತ ಹೇಳಿದ್ರೆ, ಈ ಒಂದು ಭಾಗದಿಂದ ಹಿಂದೆ ಹಿಂದಿಂದ ಹೋದ್ರೆ ಬೆಟ್ಟಕ್ಕೆ ಹೋಗ್ತೀವಿ ನಾವು.
अच्युतं केशवं रामनारायणं
ಮೂರು ಕಿಲೋಮೀಟರ್ ಬೆಟ್ಟದ ಮೇಲೆ ಹೋಗ್ತೀವಿ ನಾವು.
कृष्णदामोदरं वासुदेवं हरिम्।
ಮತ್ತೆ ಈ ಕಡೆ
अच्युतं केशवं रामनारायणं
ಇಲ್ಲಿ ಸ್ವಯಂ ಪಾಕ ಮಾಡ್ಕೊಳ್ಳೋರು ಒಂದು ಅವಕಾಶ ಮಾಡಿದ್ದಾರೆ.
कृष्णदामोदरं वासुदेवं हरिम्।
ನೀವೇ ಸ್ವಯಂ ಪಾಕ ಏನಾದ್ರು ಮಾಡಿ ರೆಡಿ ಮಾಡ್ಕೊಳ್ತೀರಾ ಅಂದ್ರೆ ಅದಕ್ಕೊಂದು ಸ್ವಲ್ಪ ಪ್ರತ್ಯೇಕವಾಗಿ ಕಲ್ಲು ಎಲ್ಲ ಇಟ್ಟಿದ್ದಾರೆ. ಹ್ಮ್ ಬನ್ನಿ
श्रीधरं माधवं गोपिकावल्लभं
ಒಂದು ನಿಮಿಷ.
जानकीनायकं रामचन्द्रं भजे। अच्युतं केशवं रामनारायणं कृष्णदामोदरं वासुदेवं हरिम्। विष्णवे जिष्णवे शङ्खिने चक्रिणे रुक्मिणी रागिणे जानकी जानये
ಬನ್ನಿ ಬನ್ನಿ, ಪರಿಚಯ ಮಾಡ್ಕೊಡ್ತೀನಿ. ಮಾತಾಜಿ ಬನ್ನಿ.
वल्लवी वल्लभायार्चितयात्मने वल्लवी वल्लभायार्चितयात्मने ಕಂಸವಿಧ್ವಂಸಿನಿ ವಂಶಿನೇ ತೇ ನಮಃ. ವಂಶಿನೇ ತೇ ನಮಃ. ಕೃಷ್ಣ ಗೋವಿಂದ ಹೇ ರಾಮನಾರಾಯಣ. ಶ್ರೀಪತೆ ವಾಸುದೇವ ಜಿತ ಶ್ರೀನಿಧೇ ಶ್ರೀನಿಧೆ ಅಚ್ಯುತಾನಂತ ಹೇ ಮಾಧವ ದೋಕ್ಷಜ ಮಾಧವ ದೋಕ್ಷಜ ದ್ವಾರಕಾನಾಯಕ ದ್ರೌಪದಿ ರಕ್ಷಕ. ಅಚ್ಯುತಾನಂತ ಹೇ ಮಾಧವ ದೋಕ್ಷಜ ದ್ವಾರಕಾನಾಯಕ ದ್ರೌಪದಿ ರಕ್ಷಕ. ಅಚ್ಯುತಂ ಕೇಶವಂ ರಾಮನಾರಾಯಣಂ
ಹೇಗಿದ್ದೀರಾ? ಹೇಗಿದ್ದೀರಿ?
ಕೃಷ್ಣದಾಮೋದರಂ ವಾಸುದೇವಂ ಹರಿ. ಶ್ರೀಧರಂ ಮಾಧವಂ ಗೋಪಿಕಾವಲ್ಲಭಂ ಜಾನಕೀನಾಯಕಂ ರಾಮಚಂದ್ರಂ ಭಜೆ.